ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಕ್ಯಾರೆ ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡೋಣ. ಅದು ಎಲ್ಲಿತ್ತು ಅಂದರೆ ಅದು ನಮ್ಮೂರಲ್ಲೇ ಒಂದು ಮನೆ ಒಳಗಡೆ ಸೇರ್ಕೊಬಿಟ್ಟಿತ್ತು. ಇವಾಗ ರಿಲೀಸ್ ಮಾಡ್ತೀನಿ ಫ್ರೆಂಡ್. ಇದು ಬಂದ್ಬಿಟ್ಟು ತುಂಬ ಆ್ಯಕ್ಟಿವ್ ಆಗಿ ಹಾಗೆ ಒಳ್ಳೆ ಹೆಲ್ತ್ ಆಗಿದೆ ಇದು. ಇವಾಗ ಬಿಡ್ತೀನಿ ನೋಡಿ, ತುಂಬ ಫಾಸ್ಟಾಗಿ ಹೋಗುತ್ತೆ. ಓಕೆ ಫ್ರೆಂಡ್, ಇವಾಗ ಬಿಟ್ಟ ತಕ್ಷಣ ತುಂಬ ಸ್ಟ್ರಾಂಗಾಗಿ ಬೇಗ ಹೋಯಿತು. ಓಕೆ ಫ್ರೆಂಡ್, ಅಲ್ಲಿ ತೋಟದ ಮನೆಯಲ್ಲಿ ಒಂದು ಹುಡ ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಅದು ಕೋಲು ಹುಡ, ಅದು ಚಿಕ್ಕದು. ಅದು ಬಂದ್ಬಿಟ್ಟು ಅದು ತೋಟದ ಮನೆಯಲ್ಲಿ ಫೀಮೇಲ್, ಅದು ಮೊಟ್ಟೆ ಇಡೋಕ್ಕೆ ಜಾಗ ಬೇಕಾಗಿತ್ತು. ಅದರಿಂದ ಮನೆ ಒಳಗಡೆ ಸೇರ್ಕೊಬಿಟ್ಟಿತ್ತು. ಮನೆ ಒಳಗಡೆ ಅಂದರೆ ಫುಲ್ಲು ಒಳಗಡೆನೆಲ್ಲ, ಮನೆ ಮುಂಭಾಗ ಅಲ್ಲಿ ಸೇರ್ಕೊಂಡು ಅವರು ಮೂಢನಂಬಿಕೆಯಿಂದ ಮನೆ ಒಳಗಡೆ ಸೇರ್ಕೊಂಡ್ರೆ ಏನಾದ್ರು ತೊಂದರೆ ಐತೆ, ಏನಾದರೂ ಆಗ್ಬೋದು ನಮಗೆ ಏನಾದ್ರು ಮೂಢನಂಬಿಕೆಯಿಂದ ಅದು ನಮಗೆ ಫೋನ್ ಮಾಡಿ ಕರೆದಿದ್ದಾರೆ. ನಾವು ಅದ ಕಷ್ಟಪಟ್ಟು ಸಂರಕ್ಷಣೆ ಮಾಡಿದ್ದೀವಿ. ಮಾಡ್ಬಿಟ್ಟು ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡೋಣ. ಇವಾಗ ಇದು ಬಿಟ್ಬಿಟ್ರೆ ತುಂಬ ಖುಷಿಯಿಂದ ಓಡ್ಬಿಡುತ್ತೆ. ಇವಾಗ ರಿಲೀಸ್ ಮಾಡ್ತೀನಿ ನೋಡಿ. ಇಲ್ಲಿಡಿ ಮ್ಯಾಲೆ ಆನ್ ಮಾಡಿದೆ. ಹ್ಞೂ ಹ್ಞೂ ತೋರಿಸು ನೀಟಾಗ. ಹ್ಞೂ ಇದು ಹೋಯ್ತದ ನಮ್ದಕ್ಕೆ ಬರತ್ತೆ ಅಂತ. ನೀರು ಕಡೆ ನೀರು ನೀರು ಗೋಲ.
ದ್ವಾಟ.
ಹಂಗೆ ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ ಫ್ರೆಂಡ್. ಎಲ್ಲರಿಗೂ ಬಾಯ್.